Hello everyone, welcome back to Wanted People YouTube channel. ಯಾರು ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ನಾನು ಯಾವ ಪ್ಲೇಸ್ ಬಂದಿದ್ದೀನಿ ಅಂತ ಅಂದರೆ ಶ್ರವಣಬೆಳಗೊಳ. ಈ ಶ್ರವಣಬೆಳಗೊಳ ಪ್ಲೇಸ್ ಬಂದ್ಬಿಟ್ಟು ಎಲ್ಲಿದೆ ಅಂದರೆ ಚನ್ನರಾಯಪಟ್ಟಣ ತಾಲೂಕು ಮತ್ತು ಹಾಸನ ಡಿಸ್ಟಿಕಲ್ಲಿದೆ. ಎಲ್ಲರಿಗೂ ಸಾಧಾರಣವಾಗಿ ಅಂತ ಅಂದ್ಕೊಂಡಿರ್ತಾರೆ, ಶ್ರವಣಬೆಳಗೊಳದಲ್ಲಿ ಬೆಸ್ಟ್ ಪ್ಲೇಸ್ ಯಾವುದು ಅಂದರೆ ಗೊಮ್ಮಟೇಶ್ವರಂ ಬೆಟ್ಟ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಇನ್ನು ಕೆಲವು ಜನಕ್ಕೆ ಗೊತ್ತಿರಲ್ಲ, ಇಲ್ಲಿ ಚಂದ್ರಗಿರಿ ಅಂತಲೂ ಕೂಡ ಒಂದು ಬೆಟ್ಟ ಇದೆ, ಚಿಕ್ಕ ಬೆಟ್ಟ, ನೋಡೋಕ್ಕೆ ತುಂಬ ಸುಂದರವಾಗಿದೆ. ಅದನ್ನ ನಾನು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇದು ಫಸ್ಟು ಎಂಟ್ರೆನ್ಸ್ ಚಂದ್ರಗಿರಿ ಬೆಟ್ಟದ್ದು, ಅಂದರೆ ಚಂದ್ರಗಿರಿ ಬೆಟ್ಟದ್ದು ಫಸ್ಟ್ ಇದೆ ಎಂಟ್ರೆನ್ಸು. ಸೊ ಈ ರೀತಿ ಇದೆ, ಚೆನ್ನಾಗಿದೆ ಪ್ಲೇಸು, ನೀವು ಕೂಡ ಬಂದು ವಿಸಿಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಯಾವ ರೀತಿ ಇದೆ ನೆಕ್ಸ್ಟ್ ಪ್ಲೇಸ್ ಅಂತ ನಾನು ವ್ಲಾಗಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಏನೋ ಹತ್ತಕ್ಕೆ ಬಂದ್ಬಿಟ್ಟು, ಆದರೆ ಈ ಬಿಸಿಲಿನ ತಾಪಮಾನಕ್ಕೆ ಕಾಲೆಲ್ಲ ಬೊಬ್ಬೆ ಹರಿತಾ ಇದೆ. ನೀವೇನಾರ ಬೆಟ್ಟ ಹತ್ತಕ್ಕೆ ಏನಾರು ಬಂದರೆ ಮಾರ್ನಿಂಗ್ ಟೈಮ್ ಬನ್ನಿ, ಒಂದು ಎಷ್ಟು 8 o'clock 9 o'clock ಬಂದರೆ ಬೇಗ ಬೆಟ್ಟ ಹತ್ಕೊ ಹೋಗ್ಬೋದು. ಇಲ್ಲಾಂದ್ರೆ ನೀವು ಮಧ್ಯಾಹ್ನ ಸಮಯದಲ್ಲಿ ಈ ರೀತಿ ಬಂದರೆ ನೋಡಿ, ನಾವು ಮಧ್ಯಾಹ್ನ ಸಮಯದಲ್ಲಿ ಈ ರೀತಿ ಬಂದರೆ ತುಂಬ ಬಿಸಿಲಿರುತ್ತೆ, ಬೆಟ್ಟ ಹತ್ತಕ್ಕೂ ತುಂಬ ಸ್ಟ್ರೆಸ್ ಆಗುತ್ತೆ ನಿಮಗೂ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಆ ಕಡೆ ಸೈಡ್ ಇರೋದು ಗೊಮ್ಮಟೇಶ್ವರನ ಬೆಟ್ಟ. ಸೊ ಇದು ಗೊಮ್ಮಟೇಶ್ವರನ ಬೆಟ್ಟ. ಸೊ ಆ ಬೆಟ್ಟದ ಹಿಂದೆಗಡೆ ಇರುವಂಥ ಬಸ್ ಸ್ಟ್ಯಾಂಡ್ ಸೈಡ್ ಬಂದ, ಶ್ರವಣಬೆಳಗೊಳ ಬಸ್ ಸ್ಟ್ಯಾಂಡ್ ಸೈಡ್ ಬಂದರೆ ನೀವು ಈ ಪ್ಲೇಸ್ನ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು. ಅಲ್ಲೂ ಕೂಡ ಮೇಲೆ ಏನಿರುತ್ತೆ, ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ, ಅಂದರೆ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಇನ್ನೂ ಅಷ್ಟೊಂದೇ ನೆನಪಿಲ್ಲ ಏನಿದೆ ಅಂತ. ಸೊ ಮೇಲ್ಗಡೆ ಬಂದು ನೋಡೋಣ ಏನಿದೆ ಅಂತ, ಬನ್ನಿ ಹೋಗೋಣ. ಆಲೆ ಬಿಸಿಲು ಸಖತ್, ಅಲೆ ತಲೆ ನೈತಾ ಇದೆ. ವ್ಯೂ ಎಲ್ಲ ತುಂಬ ಸಖತ್ತಾಗಿದೆ ಮತ್ತು ಫೋಟೋ ಶೂಟ್ ಮಾಡಿಸ್ಕೊಳ್ಳೋರ್ಗಂತೂ ಬೆಸ್ಟ್ ಪ್ಲೇಸು. ಮಕ್ಕಳುಗಳು ಬಂದರೆ ಜಾರಬಂಡಿ ಆಡ್ಬೋದು ಇಲ್ಲಿ. ಆ ದೊಡ್ಡ ಬೆಟ್ಟದಲ್ಲಿ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗಲ್ಲ. ಈ ಚಿಕ್ಕ ಬೆಟ್ಟಲ್ಲಾದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಬನ್ನಿ ಹೋಗೋಣ, ಬೇಗ ಹತ್ತೋಣ. ಇನ್ನು ನನ್ನ ಕಾಲು ಭಾಗ ಅಷ್ಟೇ ಹತ್ತಿರೋದು ಬೆಟ್ಟ. ಸೊ ಇವಾಗಲೇ ವ್ಯೂ ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ. ಮುಂದೆ ಗೊಮ್ಮಟೇಶ್ವರನ ಬೆಟ್ಟ, ಅದು ದೊಡ್ಡ ಬೆಟ್ಟ, ಇದು ಚಿಕ್ಕ ಬೆಟ್ಟ. ಸಾಧಾರಣವಾಗಿ ಇಲ್ಲೆಲ್ಲ ಪ್ರಸಿದ್ಧವಾಗಿರೋ ಅಂದರೆ ಅದು ದೊಡ್ಡ ಬೆಟ್ಟ ಅಂತ ಕರೀತಾರೆ, ಇದನ್ನ ಚಿಕ್ಕ ಬೆಟ್ಟ ಅಂತ ಕರೀತಾರೆ. ನಾವಿನ್ನ ಇಲ್ಲಿ 1/4% ಅಷ್ಟೇ ಹತ್ತಿರೋದು, ಇನ್ನು ಫುಲ್ ಹತ್ಬೇಕು ಬೆಟ್ಟನ. ಫುಲ್ ಹತ್ತಿದ್ರೆ ಅಲ್ಲಿ ಗಂಟ ಐತೆ, ಇನ್ನು ಅಲ್ಲಿ ಗಂಟ ಹತ್ಬೇಕು. ಇಷ್ಟು ಹತ್ತಿದ್ದಕ್ಕೆ ಸುಸ್ತಾಗೋಯ್ತು. ನೀವು ಬರೋದಿದ್ರೆ ಮಾರ್ನಿಂಗ್ ಟೈಮ್ ಬನ್ನಿ. ಮಾರ್ನಿಂಗ್ ಟೈಮ್ ಬಂದರೆ ಇನ್ನೂ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಮಧ್ಯಾಹ್ನ ಟೈಮ್ ಏನಾದ್ರು ಬಂದರೆ ಬಿಸಿಲಿಗೆ ನೀವು ಸುಸ್ತಾಗೋಯ್ತೀರ. ಬರ್ಬೇಕಾದ್ರೆ ಜೊತೆಗೆ ನೀರು ಬಾಟ್ಲನ್ನು ಇಟ್ಕೊಬನ್ನಿ. ಮುಂದೆ ಕಲ್ಯಾಣಿ ಇದೆ.
ಈ ಪ್ಲೇಸಲ್ಲಿ ವರ್ಷ ಏನೋ ಸುಮಾರು 12 ವರ್ಷಕ್ಕೊಂದ್ಸಲಿ ಆ ಗೊಮ್ಮಟೇಶ್ವರಂಗೆ ಮಸ್ತಾಭಿಷೇಕ ಮಾಡ್ತಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಿಂಗೆ ಮಹಾಕುಂಭ ಮೇಳ ಮಾಡ್ತಾರೋ ಅದೇ ರೀತಿ ಇಲ್ಲಿ ಗೊಮ್ಮಟೇಶ್ವರಂಗೆ ಮಸ್ತಾಭಿಷೇಕ ಮಾಡ್ತಾರೆ. ತುಂಬ ಎಷ್ಟು ನೈಬರಿಂಗ್ ಕಂಟ್ರೀಸಿಂದ ಎಲ್ಲ ಬರ್ತಾರೆ ಇಲ್ಲಿ. ನೀವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಬೇಕು ಅಂತ ಆಸಕ್ತಿ ಇದ್ದರೆ ಆ ಬೆಸ್ಟ್ ಲೊಕೇಶನ್ ಅಂತ ಹೇಳ್ತೀನಿ. ಅಂದರೆ ನೀವು ಅಂದ್ಕೊಂಡಿರ್ತೀರ ಬೆಟ್ಟ ಗುಡ್ಡಗಳ ಸೈಡು ಆ ಶೂಟಿಂಗ್ ಏನೋ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ. ಆದರೆ ಅಷ್ಟು ಅಷ್ಟು ಸಖತ್ತಾಗಿರೋ ಪ್ಲೇಸು ಅಂತ ನಾನು ಹೇಳ್ತೀನಿ. ಇದು ತುಂಬ ಚೆನ್ನಾಗಿದೆ ಇಲ್ಲಿ. ಆ ದೊಡ್ಡ ಬೆಟ್ಟದಲ್ಲಾದರೆ ಅಷ್ಟು ಎಂಟ್ರಿ ಇರಲ್ಲ, ಫೋಟೋ ಶೂಟ್ಗೆ ಆ ರೀತಿ ಏನು ಎಂಟ್ರಿ ಇರಲ್ಲ. ಪುನೀತ್ ರಾಜ್ಕುಮಾರ್ ನಟಿಸಿರುವಂತಹ ಹುಡುಗರು ಮೂವಿ ಕೂಡ ಇದೇ ಪ್ಲೇಸಲ್ಲೇ ಶೂಟ್ ಮಾಡಿರೋಂಥದ್ದು. ನೋಡಿ ಇಲ್ಲೇ ನೋಡ್ತಾ ಇದ್ದೀರಾ ಈ ಕಲ್ಯಾಣಿ, ಆ ಹುಡುಗರು ಮೂವಿಲಿ ಬರುತ್ತಲ್ಲ, ಇಲ್ಲೇ ಕುತ್ಕೊಂಡು ಅವ್ರ ಫ್ರೆಂಡ್ಸ್ ಜೊತೆ ಪುನೀತ್ ರಾಜ್ಕುಮಾರ್ ಮಾತಾಡ್ತಾ ಇರ್ತಾರೆ ಹುಡುಗರು ಮೂವಿಲಿ, ಅದಿದೇ ಜಾಗ. ಸೊ ನೀವು ಬಂದರೆ ಒಂದ್ಸಲಿನಾರು ವಿಸಿಟ್ ಮಾಡಿ. ನೀವೇನಾರು ಬಂದರೆ ಏನಾರು ಫೋಟೋ ಶೂಟ್ಗೆ ಏನಾರು ಬಂದರೆ ಆ ಮಾರ್ನಿಂಗ್ ಟೈಮ್ ಇಲ್ಲಾಂದರೆ ಈವ್ನಿಂಗ್ ಟೈಮ್ ಬನ್ನಿ. ನೀವೇನಾರ ಮಧ್ಯಾಹ್ನ ಸಮಯದಲ್ಲಿ ಏನಾರು ಬಂತು ಅಂತಂದರೆ ಹೆವಿ ಬಿಸಿಲು ಇರುತ್ತೆ. ನನ್ನ ಕೈಲೇ ಹತ್ತಕ್ಕಾಯ್ತಾ ಇಲ್ಲ, ಅಷ್ಟು ಬಿಸಿಲು, ಕಾಲೆಲ್ಲ ಸುಡುತ್ತೆ. ಇಲ್ಲಿ ಒಳಗಡೆ ಚಪ್ಪಲಿ, ಶೂಸು, ಚಪ್ಪಲಿ ಏನು
ಹಂಗೋ ಹಿಂಗೋ ಬೆಟ್ಟವನ್ನ ಕಷ್ಟಪಟ್ಟು ಈ ಬಿಸಿಲಲ್ಲಿ ಹತ್ಕೊ ಬಂದು. ಈ ಬೆಟ್ಟದ ಹೆಸರು ಚಂದ್ರಗಿರಿ ಬೆಟ್ಟ. ಈ ಬೆಟ್ಟವನ್ನ ಚಿಕ್ಕ ಬೆಟ್ಟ ಎಂದು ಕರೆಯುತ್ತಾರೆ. ಈ ಬೆಟ್ಟ ಬಂದು ಬಾಹುಬಲಿಯವರ ಅಣ್ಣ ಭರತಕುಮಾರ ನೆಲೆಯಾಗಿರುವ ಬೆಟ್ಟ. ಇವರಿಬ್ಬರ ದಂತಕಥೆ ಏನೆಂದರೆ, ಭರತನು ನಾನು ಶಕ್ತಿವಂತನೋ ಇಲ್ಲದಿದ್ದರೆ ನೀನು ಶಕ್ತಿವಂತವೋ ಎಂದು ಯುದ್ಧ ಮತ್ತು ಪಂದ್ಯವನ್ನ ಏರ್ಪಡಿಸಿದ್ದಾಗ ಆ ಯುದ್ಧಗಳಲ್ಲಿ ಅಂದರೆ ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲಯುದ್ಧಗಳಲ್ಲಿ ಬಾಹುಬಲಿ ವಿಜಯಶಾಲಿಯಾಗುತ್ತಾನೆ. ಆದರೆ ಬಾಹುಬಲಿ ಅಣ್ಣನನ್ನ ನೋಯಿಸಿದನಲ್ಲ ಎಂದು ಎಲ್ಲವನ್ನ ತ್ಯಜಿಸಿ ಕಾಡಿಗೆ ತೆರಳುತ್ತಾನೆ. ಈ ಬೆಟ್ಟದಲ್ಲಿ ತಮ್ಮನಿಗೆ ಮುಖ ತೋರಿಸದೆ ಅಣ್ಣ ಕೆಳಗೆ ಹೋಗುತ್ತಿದ್ದಾನೆ ಮತ್ತು ಅಣ್ಣನನ್ನು ನೋಡುವುದಕ್ಕೆ ಬಾಹುಬಲಿಯು ವಿಂಧ್ಯಗಿರಿಯಲ್ಲಿ ಬೆಳೆಯುತ್ತಿದ್ದಾನೆ ಎಂಬ ಇಲ್ಲಿನ ಜನಗಳ ನಂಬಿಕೆಯಾಗಿದೆ. ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ, ಆಗಿನ ಕಾಲದಲ್ಲಿ ಯಾವುದೇ ರೀತಿಯ ಟೆಕ್ನಾಲಜಿ ಇರಲಿಲ್ಲ, ಅದು ನಿಮಗೂ ಗೊತ್ತು, ಅದು ಸತ್ಯ. ಆದರೆ ಈಗಿನ ಕಾಲದಲ್ಲಿ ತುಂಬ ರೀತಿಯ ಅನೇಕ ರೀತಿಯ ಟೆಕ್ನಾಲಜಿ ಇದೆ. ಆದರೆ ಆಗಿನ ಕಾಲದಲ್ಲಿ ಯಾವ ರೀತಿ ಶಿಲ್ಪಿಗಳು ಶಿಲೆಗಳನ್ನು ಕೆತ್ತುತ್ತಾ ಇದ್ರೋ, ಆದರೆ ಈ ರೀತಿ ಯಾವುದೇ ಕಾರಣಕ್ಕೂ ಕೂಡ ಆ ಶಿಲೆಗಳನ್ನು ಕೆತ್ತುವುದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆವಾಗಲೇ ಹೇಳ್ದಂಗೆ ತಮ್ಮನಿಗೆ ಮುಖ ತೋರಿಸದೆ ಭೂಮಿಯ ಕೆಳಗಡೆ ಹೋಗ್ತಾ ಇರುವಂತಹ ಭರತಕುಮಾರ ಇವರೇ ನೋಡಿ.
ಅದ್ಭುತವಾದ, ಸುಮಧುರವಾದ, ಅಮೋಘವಾದ ಈ ಪ್ಲೇಸು ಒಮ್ಮೆನಾದರೂ ಭೇಟಿ ಕೊಡಿ. ತುಂಬ ಸಖತ್ತಾಗೆ ಆಯಿತು ದೇವಸ್ಥಾನ. ಫೋಟೋ ಶೂಟ್ಗಂತೂ ಒಳ್ಳೆ ಪ್ಲೇಸು. ಆದರೆ ಪರ್ಮಿಷನ್ ತಗೋಬೇಕು. ಅಂದರೆ ನೀವೇನೋ ಹುಡುಗ ಹುಡುಗಿ ಏನಾರ ಅವರು ಸಹೋದರ ಸಹೋದರಿ ಅಂದರೆ ಅವರು ಒಡ ಹುಟ್ಟಿದ್ರೆ ಆಗಿರ್ಬೋದು. ಆದರೆ ಇಲ್ಲಿನ ಜನ ತಪ್ಪಾಗಿ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಅದಕ್ಕಿಂತ ಮುಂಚೆ ನೀವೇ ಅವ್ರ ಹತ್ರ ಪರ್ಮಿಷನ್ ತಗೋಬಿಡಿ, ಈ ರೀತಿ ವಿಡಿಯೋ ಮಾಡ್ತಾ ಇದೀವಿ ಅಂತ. ಸೊ ನಮಗೂ ಕೂಡ ಅದೇ ರೀತಿ ಅವ್ರು ಅರ್ಥ ಮಾಡ್ಕೊಂಡಿದ್ರು. ಆದರೆ ನಾವೆಲ್ಲ ರೀಸನ್ಸ್ ಎಲ್ಲ ಹೇಳ್ದು, ಎವಿಡೆನ್ಸ್ ಎಲ್ಲ ತೋರಿಸ್ದು, ಆವಾಗ ಅವರು ನಮಗೆ ಪರ್ಮಿಷನ್ ಕೊಟ್ಟರು. ಅದಕ್ಕೆ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗೈತೆ ಪ್ಲೇಸು ಎಲ್ಲ, ಫುಲ್ ಎಲ್ಲ ಕಲ್ಲಿಂದನೇ ಕೆತ್ತಿರೋದು. ಕೋಟೆ ಕೋಟೆ ಭದ್ರ ಕೋಟೆ ಇದ್ದಂಗೆ ಐತೆ, ಚಿತ್ರದುರ್ಗ ಕೋಟೆ ಇದ್ದಂಗೆ ಸಖತ್ತಾಗೈತೆ ಮಾತ್ರ ಪ್ಲೇಸು. ನೋಡಿ ಈ ಪಿಲ್ಲರು ಅಂದರೆ ಊರಲ್ಲಿ ಕಂಬ ಅಂತ ಏನೋ ಅಂತಾರಲ್ಲ, ದೇವಸ್ಥಾನ ಮುಂದೆಗಳು ಕಂಬ ಹಾಕಿರ್ತಾರಲ್ಲ, ಅದೇನೋ ಅಂತಾರಲ್ಲ ಅದು. ಇದು ಎಷ್ಟು ಹೈಟ್ ಐತೆ, ಚೆನ್ನಾಗೈತೆ, ಸಖತ್ತಾಗೈತೆ. ಅಲ್ಲಿ ನೋಡಿದ್ರೆ ಗೊಮ್ಮಟೇಶ್ವರನ ವ್ಯೂ. ಇಲ್ಲಿ ಚಂದ್ರಗಿರಿ ಅಂದರೆ ಇದು ಬಂದ್ಬಿಟ್ಟು ಚಂದ್ರಗಿರಿ ಬೆಟ್ಟ ಅಂತ. ಇದು ಶ್ರವಣಬೆಳಗೊಳ ಬಸ್ ಸ್ಟ್ಯಾಂಡ್ ನಿಯರ್ ಬೈಯಲ್ಲಿ ಈ ಬೆಟ್ಟ ಸಿಗುತ್ತೆ. ಅಲ್ಲಿ ನೀವು ಸ್ಲಿಪ್ಪರ್ ಎಂಟ್ರಿ ಇರಲ್ಲ, ಸ್ಲಿಪ್ಪರ್ ಬಿಟ್ಬಿಟ್ಟು ಟೋಕನ್ ತಗೊಂಡು ಒಳಗಡೆ ಬರಬೇಕಾಗುತ್ತೆ. ಸಖತ್ತಾಗೈತೆ ಮತ್ತು ದೇವಸ್ಥಾನ, ನಮ್ಮೂರ ದೇವಸ್ಥಾನನೇ ಹಿಂಗಿಲ್ಲ.
ಇನ್ನೊಂದು ಕಡೆ ನೋಡಿದಾಗ ಈ ಥರ ದೇವಸ್ಥಾನಗಳು ನಮ್ಮೂರ ಸೈಡ್ ಯಾಕಿಲ್ಲ, ನಮ್ಮೂರ ಸೈಡಲ್ಲಿ ರಾಜ ಮನೆತವರು ಯಾಕೆ ಕಟ್ಟಲಿಲ್ಲ, ಇದೇ ಥರ ದೇವಸ್ಥಾನನ ನಮ್ಮೂರಲ್ಲೂ ಕಟ್ಟಬೇಕಾಗಿತ್ತು ಅಂತ ನನಗೂ ಆಸೆ ಆಗಿರ್ತದೆ. ಆದರೆ ಏನು ಮಾಡೋದು, ಪಾಪ ಅವ್ರಿಗೂ ಏನೇನು ಕೆಲಸ ಇತ್ತೋ ಅಲ್ಲೋ ಕಟ್ಬಿಟ್ಟವ್ರೆ ದೇವಸ್ಥಾನಗಳ. ನಮ್ಮೂರಿಗೂ ಬರಬೇಕಾಗಿತ್ತು, ಒಂದೇ ವಾತಾವರಣ ನೋಡವ್ರೆ, ನಮ್ಮೂರ ವಾತಾವರಣ ನೋಡ್ಬಿಟ್ಟು ಆ ಶಿಲ್ಪಿಗಳು ಶಿಲೆಯನ್ನು ಕೆತ್ತಿದ್ರೆ ಆಗಿತ್ತು ಅಂತ.
ಸೊ ಸಾಧ್ಯವಾದಷ್ಟು ನಾನು ಒಳಗಡೆ ಮಾತಾಡಿದ್ದೀನಿ. ಅಂದರೆ ಇದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಅಲ್ಲೆಲ್ಲ ಕೆಲವು ಆ ಧಾರ್ಮಿಕ ಜನಗಳು ಅಲ್ಲೇನು ಮಾಡ್ತಾ ಇರ್ತಾರೆ, ಜ್ಞಾನ ಮಾಡ್ತಾ ಇರ್ತಾರೆ. ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಅಲ್ಲಿನ ಸಿಬ್ಬಂದಿಗಳು ವೀಡಿಯೋ ಮಾಡೋ ಜಸ್ಟು ಮಾತಾಡಬೇಡ ಅಂತ ಅಂದರು. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಎಲ್ಲ ವೀಡಿಯೋ ಎಲ್ಲ ಮಾಡಿದ್ದೀನಿ. ಆದಷ್ಟು ಮಾತಾಡಿದ್ದೀನಿ, ಇನ್ನು ಮಿಕ್ಕಿದೆಲ್ಲ ರೆಕಾರ್ಡ್ ಮಾಡಿರ್ತೀನಿ, ನೀವೇ ನೋಡಿರ್ತೀರ. ಪ್ಲೇಸ್ ಅಂತೂ ತುಂಬ ಅದ್ಭುತವಾಗಿದೆ. ಮತ್ತು ಇಲ್ಲಿ ಫೋಟೋ ಎಲ್ಲ ಚೆನ್ನಾಗಿ ತಕ್ಕೋಬೋದು. ಅಂದರೆ ನೀವು, ನಾನು ಹೇಳಿದ್ನಲ್ಲ ಆವಾಗಲೇ, ನೀವು ಮಾರ್ನಿಂಗ್ ಬಂದರೆ ಬೆಸ್ಟ್ ಪ್ಲೇಸ್ ಇದು. ಮಾರ್ನಿಂಗು ಇಲ್ಲಾಂದರೆ ಈವ್ನಿಂಗ್ ಬಂದರೆ ಇದು ಬೆಸ್ಟ್ ಪ್ಲೇಸು. ಮಧ್ಯಾಹ್ನ ಬತ್ತು ಅಂದರೆ ವರ್ಸ್ಟ್ ಪ್ಲೇಸು. ನನ್ಗೆ ಅಷ್ಟೊಂದೇನು ವರ್ಸ್ಟ್ ಪ್ಲೇಸ್ ಅಂತ ಅನಿಸಿಲ್ಲ, ಬಿಸಿಲಿದ್ರ ಕಾರಣ ಒಂದು ಸ್ವಲ್ಪ ಎಂಜಾಯ್ ಮಾಡ್ದೋ. ಸಖತ್ತಾಗೈತೆ ಮಾತ್ರ ಮೇಲೆಲ್ಲ. ಸೊ ಅಂದರೆ ಇದು ನೀವು ಏನೋ ಹುಡುಗ ಹುಡುಗಿ ಏನಾರ ಪೇರಾಗಿ ಏನಾರ ಬಂದರೆ, ಅಂದರೆ ಅವರು ಏನೋ ಒಡ ಹುಟ್ಟಿದವರೇ ಆಗಿರ್ತಾರೆ. ಆದರೆ ಇಲ್ಲಿನ ಜನಗಳು ಸಿಬ್ಬಂದಿಗಳು ಏನಂತ ಅಂದ್ಕೊಡ್ತಾರೆ, ಕೆಟ್ಟದಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ನೀವೇ ಮುಂಚೆ ಎಲ್ಲ ಹೇಳಿ, ಈ ರೀತಿ ವ್ಲಾಗ್ ಮಾಡ್ತಾಯಿದ್ದೀನಿ, ಈ ರೀತಿ ವೀಡಿಯೋ ಮಾಡ್ತಾಯಿದ್ದೀನಿ, ಈ ರೀತಿ ಫೋಟೋ ಶೂಟ್ ಮಾಡ್ತಾಯಿದ್ದೀನಿ ನಾವು ಏನೋ ಈ ರೀತಿ ಅಂತ ನಮ್ಮನ್ನು ಆ ರೀತಿ ಡೌಟ್ ಪಟ್ಟರು. ನಾವು ಅದೇ ಎವಿಡೆನ್ಸ್ ಎಲ್ಲ ತೋರಿಸ್ತು, ಆವಾಗ ನಮ್ಮನ್ನ ಒಳ ಬಿಟ್ಟರು. ಸಖತ್ತಾಗೈತೆ ಮಾತ್ರ ಪ್ಲೇಸು. ಆಗಿನ ಕಾಲದಲ್ಲಿ ಏನೋ ಯಾವುದೇ ಟೆಕ್ನಾಲಜಿ ಇರಲಿಲ್ಲ. ಟೆಕ್ನಾಲಜಿ ಇಲ್ದೇ ಈ ರೀತಿ ಉಳಿ ಪೆಟ್ಟಿಂದ ಇಷ್ಟೊಂದು ಶಿಲೆನ ಶಿಲ್ಪಿಗಳು ಕೆತ್ತಿದ್ದಾರೆ ಅಂತಂದರೆ ಅದ್ಭುತನೇ, ಸಖತ್ತಾಗಿದೆ.
ಅಂದರೆ ನಮ್ಗೆ ಆಲೇ ಸುಸ್ತಾಗೋಗಿದೆ, ಬೆಟ್ಟ ಹತ್ತಿ ಇಳಿಯೋಷ್ಟರಲ್ಲಿ ಸುಸ್ತಾಗೋಯ್ತದೆ. ಇನ್ನು ಆ ಬೆಟ್ಟ ಏನಾರ ಮಧ್ಯಾಹ್ನ ಹತ್ವಿ ಅಂತ ಅಂದರೆ ಮುಗೀತು ನಮ್ಮ ಕತೆ. ಏನೋ ತಿರುಪತಿ ಬೆಟ್ಟ ಹತ್ತಂಗೆ ಆಯ್ತದೆ ಆ ಬೆಟ್ಟ ಏನಾರು ಹತ್ಬಿಟ್ರೆ ಬಿಸಿಲಿಗೆ. ಒಂದೇ ಸಲ ನರ್ಕಕ್ಕೆ ಹೋಗಿ ತಿರ್ಗಾ ಬೆಟ್ಟ ಇಳಿ ಬಂದಷ್ಟು ಕೆಳಗಡೆ ತಲುಪೋಷ್ಟರಲ್ಲಿ ಸ್ವರ್ಗ ತಲುಪಿರ್ತದೆ ಅಂತ. ಆ ಬೆಟ್ಟ ಹತ್ತಕ್ಕೆ ಒಂದು ನರಕ, ಅಷ್ಟು ಬಿಸಿಲು, ಕಾಲೆಲ್ಲ ಸುಡುತ್ತೆ. ನೀವೇನಾರ ಅಷ್ಟೊಂದು ತಾಕತ್ತೈತೆ ನಾನು ಬಿಸಿಲಲ್ಲಿ ಹತ್ತುತ್ತೀನಿ ಅಂತ ಅಂದರೆ ಬೇಸಿಗೆಗಾಲದಲ್ಲಿ ಬನ್ನಿ ತಾಕತ್ತಿರೋರು. ಏನೋ ಐತಿ ಇಲ್ಲಿ, ಏನೋ ಆಗಿನ ಕಾಲದ ರನ್ನ ಚಾವುಂಡರಾಯ ಇದೆಲ್ಲ ಕೆತ್ತಿಸಿತಂತೆ. ಸೊ ಇಲ್ಲೂ ಏನೇನೋ ಬರ್ದಿದ್ದಾರೆ, ನನ್ಗೆ ಅವ್ರ ಅಕ್ಷರ ಏನೇನೋ ಅರ್ಥ ಆಯ್ತಲ್ಲ, ಅದೇನೇನೋ ಬರ್ದವ್ರೆ. ಅದು ಪಾದಗಳೆಲ್ಲ ಐತೆ, ನಂಗೆ ಅದೆಲ್ಲ ಓದಕ್ಕೆ ಬರಲ್ಲ, ಓದಕ್ಕೆ ಬಂದಿದ್ರೆ ನಾನೇ ಓದಿ ಹೇಳಿದೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಪ್ಪ ನಮ್ಮ ಚಾನಲ್ನ. ನಮಗೂ ಹೊಸಿ ಬೆಳೆಸಿ. ಆ ವ್ಯೂ ನೋಡಿ ಸಕ್ಕತ್ತಾಗಿ ಕಾಣ್ತೈತೆ. ಕಲ್ಯಾಣಿ ನೋಡಿ, ಇದೇ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಕೂತಿದ್ದು, ಆ ಹುಡುಗರ ಫಿಲಮ್ ಮಾಡಿದ್ದು. ನೀವು ಕೂಡ ಇದೇ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಯಾರು ಈ ವಿಡಿಯೋಗಳು ನೋಡ್ತಾ ಇದ್ರೆ ಬನ್ನಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಫೋಟೋ ಶೂಟ್ ಮಾಡಿ ಅದ್ಭುತವಾಗಿ. ನೀವು ಈ ಪ್ಲೇಸ್ನ ವಿಸಿಟ್ ಮಾಡಿ. ಆದಷ್ಟು ನಾನು ಸಾಧಾರಣವಾಗಿ ಅಂದ್ಕೊಂಡಿರ್ತೀನಿ, ಯಾರು ಈ ಪ್ಲೇಸ್ನು ವಿಸಿಟ್ ಮಾಡಿರಲ್ಲ, ನಾನು ಒಬ್ಬನೇ ಅಂತ ಅನ್ಕೋತೀನಿ. ನಮ್ಮ ಡಿಸ್ಟಿಕ್ಕಿಂದ ನಾನು ಒಬ್ಬನೇ ಅಂತ ಅನ್ಕೋತೀನಿ ಈ ಪ್ಲೇಸ್ನ ವಿಸಿಟ್ ಮಾಡಿರೋದು. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಜನಗಳು ಬರೀ ಶ್ರವಣಬೆಳಗೊಳದಲ್ಲಿ ಏನೈತೆ, ಗೊಮ್ಮಟೇಶ್ವರನ ಬೆಟ್ಟ ಐತೆ, ಗೊಮ್ಮಟೇಶ್ವರನ ಬೆಟ್ಟ ಅದೊಂದೇ ಗೊತ್ತಿರೋದು. 1000 ಮೆಟ್ಲೈತೆ ಗೊಮ್ಮಟೇಶ್ವರನ ಬೆಟ್ಟಕ್ಕೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಬಾಹುಬಲಿ ಎಲ್ಲ ನೋಡಿರ್ತಾರೆ ಅಲ್ಲಿ ಮಾಮೂಲಿ ಗೊಮ್ಮಟೇಶ್ವರನ ಬೆಟ್ಟದಲ್ಲಿ. ಆದರೆ ಐತೆ ಈ ಪ್ಲೇಸ್ನ ನೋಡಿ ಚೆನ್ನಾಗೈತೆ. ಆ ಬೆಟ್ಟ ಹತ್ತಕ್ಕಾಗಲಿಲ್ಲ ಅಂದವರು ಈ ಬೆಟ್ಟನೂ ಹತ್ಬೋದು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ಅದು ಆವಾಗಲೇ ಹೇಳ್ದೆ, ತಿರ್ಗಾ ಮತ್ತೆ ಮತ್ತೆ ಹೇಳೋಕ್ಕಾಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಪ್ಪ. ನಮ್ಮನ್ನು ಹೊಸಿ ಬೆಳೆಸಿ, ಬೆಳೆಸಿದವ್ರನ್ನ ಬೆಳೆಸಿದ್ದು ಸಾಕು, ಬೆಳೆದೇ ಇರುವವ್ರನ್ನ ಬೆಳೆಸಿ ಅಂತ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ 2 ಅಂದರೆ ನಾಳೆ ಆದರೆ ನಾನು ಆ ಗೊಮ್ಮಟೇಶ್ವರನ ಬೆಟ್ಟ ಹೆಂಗೈತೆ ನೋಡದೆ ಹೋದವರು, ನೋಡಿರೋರು, ಇವಾಗ ಹೆಂಗೆ ಡೆವಲಪ್ ಆಗೈತೆ ಅಂತ ಅನ್ನೋರು ಪಾರ್ಟ್ 2 ವೀಡಿಯೋದಲ್ಲಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.